ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ, ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದಾಗೋದು ಯಾವಾಗ? ರಿಪಬ್ಲಿಕ್ ಕನ್ನಡದಲ್ಲಿ ಸೂಲಿಬೆಲೆ ಅವರ, Chakravarti Sulibele ಅವರ ಸಂದರ್ಶನ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಧರ್ಮ ವಿರೋಧಿಗಳು? ಇಷ್ಟೊಂದು ಅಪಪ್ರಚಾರವನ್ನ ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಹಿಂದೂಗಳಲ್ಲಿ ಹಾಗಾದ್ರೆ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಯಾವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಿಂದೂಗಳ ಭಾವನೆಗೆ ಬೆಲೆಯೇ ಇಲ್ವಾ? ಏನ್ ನಡೀತಾ ಇದೆ? ಯಾಕೆ ಇಷ್ಟೊಂದು ಷಡ್ಯಂತ್ರ ನಡೀತಾ ಇದೆ? Chakravarti Sulibele ಏನ್ ಹೇಳ್ತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ Chakravarti Sulibele ಅವರ ಸಂದರ್ಶನ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ ವಾಗ್ಮಿ ಚಿಂತಕ Chakravarti Sulibele ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ, ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದಾಗೋದು ಯಾವಾಗ? ರಿಪಬ್ಲಿಕ್ ಕನ್ನಡದಲ್ಲಿ ಸೂಲಿಬೆಲೆ ಅವರ, Chakravarti Sulibele ಅವರ ಸಂದರ್ಶನ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಧರ್ಮ ವಿರೋಧಿಗಳು? ಇಷ್ಟೊಂದು ಅಪಪ್ರಚಾರವನ್ನ ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಹಿಂದೂಗಳಲ್ಲಿ ಹಾಗಾದ್ರೆ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಯಾವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಿಂದೂಗಳ ಭಾವನೆಗೆ ಬೆಲೆಯೇ ಇಲ್ವಾ? ಏನ್ ನಡೀತಾ ಇದೆ? ಯಾಕೆ ಇಷ್ಟೊಂದು ಷಡ್ಯಂತ್ರ ನಡೀತಾ ಇದೆ? Chakravarti Sulibele ಏನ್ ಹೇಳ್ತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ Chakravarti Sulibele ಅವರ ಸಂದರ್ಶನ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ ವಾಗ್ಮಿ ಚಿಂತಕ Chakravarti Sulibele ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ, ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದಾಗೋದು ಯಾವಾಗ? ರಿಪಬ್ಲಿಕ್ ಕನ್ನಡದಲ್ಲಿ ಸೂಲಿಬೆಲೆ ಅವರ, Chakravarti Sulibele ಅವರ ಸಂದರ್ಶನ.
ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಧರ್ಮ ವಿರೋಧಿಗಳು? ಇಷ್ಟೊಂದು ಅಪಪ್ರಚಾರವನ್ನ ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಹಿಂದೂಗಳಲ್ಲಿ ಹಾಗಾದ್ರೆ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಯಾವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಿಂದೂಗಳ ಭಾವನೆಗೆ ಬೆಲೆಯೇ ಇಲ್ವಾ? ಏನ್ ನಡೀತಾ ಇದೆ? ಯಾಕೆ ಇಷ್ಟೊಂದು ಷಡ್ಯಂತ್ರ ನಡೀತಾ ಇದೆ? Chakravarti Sulibele ಏನ್ ಹೇಳ್ತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ Chakravarti Sulibele ಅವರ ಸಂದರ್ಶನ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ ವಾಗ್ಮಿ ಚಿಂತಕ Chakravarti Sulibele ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದಾಗೋದು ಯಾವಾಗ? ರಿಪಬ್ಲಿಕ್ ಕನ್ನಡದಲ್ಲಿ ಸೂಲಿಬೆಲೆ ಅವರ Chakravarti Sulibele ಅವರ ಸಂದರ್ಶನ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಧರ್ಮ ವಿರೋಧಿಗಳು? ಇಷ್ಟೊಂದು ಅಪಪ್ರಚಾರವನ್ನ ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಹಿಂದೂಗಳಲ್ಲಿ ಹಾಗಾದ್ರೆ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಯಾವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಿಂದೂಗಳ ಭಾವನೆಗೆ ಬೆಲೆಯೇ ಇಲ್ವಾ? ಏನ್ ನಡೀತಾ ಇದೆ? ಯಾಕೆ ಇಷ್ಟೊಂದು ಷಡ್ಯಂತ್ರ ನಡೀತಾ ಇದೆ? Chakravarti Sulibele ಏನ್ ಹೇಳ್ತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ Chakravarti Sulibele ಅವರ ಸಂದರ್ಶನ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ ವಾಗ್ಮಿ ಚಿಂತಕ Chakravarti Sulibele ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದಾಗೋದು ಯಾವಾಗ? ರಿಪಬ್ಲಿಕ್ ಕನ್ನಡದಲ್ಲಿ ಸೂಲಿಬೆಲೆ ಅವರ Chakravarti Sulibele ಅವರ ಸಂದರ್ಶನ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಧರ್ಮ ವಿರೋಧಿಗಳು? ಇಷ್ಟೊಂದು ಅಪಪ್ರಚಾರವನ್ನ ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಹಿಂದೂಗಳಲ್ಲಿ ಹಾಗಾದ್ರೆ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಯಾವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಿಂದೂಗಳ ಭಾವನೆಗೆ ಬೆಲೆಯೇ ಇಲ್ವಾ? ಏನ್ ನಡೀತಾ ಇದೆ? ಯಾಕೆ ಇಷ್ಟೊಂದು ಷಡ್ಯಂತ್ರ ನಡೀತಾ ಇದೆ? Chakravarti Sulibele ಏನ್ ಹೇಳ್ತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ Chakravarti Sulibele ಅವರ ಸಂದರ್ಶನ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ ವಾಗ್ಮಿ ಚಿಂತಕ Chakravarti Sulibele ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದಾಗೋದು ಯಾವಾಗ? ರಿಪಬ್ಲಿಕ್ ಕನ್ನಡದಲ್ಲಿ ಸೂಲಿಬೆಲೆ ಅವರ, Chakravarti Sulibele ಅವರ ಸಂದರ್ಶನ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಧರ್ಮ ವಿರೋಧಿಗಳು? ಇಷ್ಟೊಂದು ಅಪಪ್ರಚಾರವನ್ನ ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಆದ್ರೆ ಯಾಕೆ ಮಾಡ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಹಿಂದೂಗಳಲ್ಲಿ ಹಾಗಾದ್ರೆ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಯಾವ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಿಂದೂಗಳ ಭಾವನೆಗೆ ಬೆಲೆಯೇ ಇಲ್ವಾ? ಏನ್ ನಡೀತಾ ಇದೆ? ಯಾಕೆ ಇಷ್ಟೊಂದು ಷಡ್ಯಂತ್ರ ನಡೀತಾ ಇದೆ? Chakravarti Sulibele ಏನ್ ಹೇಳ್ತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ Chakravarti Sulibele ಅವರ ಸಂದರ್ಶನ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ ವಾಗ್ಮಿ ಚಿಂತಕ Chakravarti Sulibele ಅವರು.
ಶ್ರೀ ಕ್ಷೇತ್ರ ಧರ್ಮಸ್ಥಳವೇ ಟಾರ್ಗೆಟ್ ಯಾಕೆ? ಹಿಂದೂಗಳ ಭಾವನೆಗೆ ಧಕ್ಕೆ ತರೋದಕ್ಕೆ ಇಷ್ಟೆಲ್ಲ ಯತ್ನನ ಅಥವಾ ಕೇವಲ ಭಾವನೆಗೆ ಧಕ್ಕೆ ತರೋದು ಮಾತ್ರನ, ಇನ್ನೂ ಏನಾದ್ರೂ ಇದೆಯಾ? ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಯಾರತ್ತ ಫೈರ್ ಮಾಡ್ತಾ ಇದ್ದಾರೆ? ಧರ್ಮ ವಿರೋಧಿಗಳ ಅಸಲಿ ಉದ್ದೇಶ ಏನು? ಹಿಂದೂಗಳಲ್ಲಿ ಒಗ್ಗಟ್ಟಿನ ಕೊರತೆ ಕಾಡ್ತಾ ಇದೆಯಾ? ಹಿಂದೂಗಳು ಒಂದ್